ಮೊದಲನೇ ಪ್ರಶ್ನೆ, ಬಿಪಿಯನ್ನು ಹೆಚ್ಚಿಸುವ ಮಾಂಸ ಯಾವುದು? ಎ ಹಂದಿ ಮಾಂಸ, ಬಿ ಕೋಳಿ ಮಾಂಸ, ಸಿ ಮೀನು ಮಾಂಸ, ಡಿ ಕುರಿ ಮಾಂಸ. ಉತ್ತರ ಡಿ ಕುರಿ ಮಾಂಸ. ಎರಡನೇ ಪ್ರಶ್ನೆ, ಪಕ್ಷಿಗಳಂತೆ ಗೂಡಿನಲ್ಲಿ ವಾಸಿಸುವ ಜೀವಿ ಯಾವುದು? ಎ ಬಾವಲಿ, ಬಿ ಅಳಿಲು, ಸಿ ಇಲಿ, ಡಿ ಕಾಳಿಂಗ ಸರ್ಪ. ಉತ್ತರ ಡಿ ಕಾಳಿಂಗ ಸರ್ಪ. ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಮೀನು ಮಳೆಯಾಗುತ್ತದೆ? A France, B Canada, C America, D Honduras. ಉತ್ತರ ಡಿ ಹೊಂಡುರಾಸ್. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ನೀಡುತ್ತದೆ? ಎ ಪಪ್ಪಾಯಿ, ಬಿ ದ್ರಾಕ್ಷಿಗಳು, ಸಿ ಸೇಬು, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. ಐದನೇ ಪ್ರಶ್ನೆ, ಬಿತ್ತನೆಗೆ ಯಾವ ಬೀಜಗಳನ್ನು ಬಳಸಲಾಗುತ್ತದೆ? ಎ ಮೆಕ್ಕೆಜೋಳ, ಬಿ ಬಟಾಣಿ, ಸಿ ಗೋಧಿ, ಡಿ ಕಡಲೆ. ಉತ್ತರ ಮೇಲಿನ ಎಲ್ಲವೂ. ಆರನೇ ಪ್ರಶ್ನೆ, ಹಲಸು ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? A allergy, B cancer, C sugar, D B P. ಉತ್ತರ ಡಿ ಬಿಪಿ. ಏಳನೇ ಪ್ರಶ್ನೆ, ಯಾವ ಹಣ್ಣಿನಿಂದ ನಾವು ಎಣ್ಣೆಯನ್ನು ಪಡೆಯುತ್ತೇವೆ? ಎ ತೆಂಗಿನಕಾಯಿ, ಬಿ ಬಾಳೆಹಣ್ಣು, ಸಿ ಮಾವು, ಡಿ ಹಲಸು. ಉತ್ತರ ಎ ತೆಂಗಿನಕಾಯಿ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯು ನಾಲಿಗೆಯ ಮೂಲಕ ಉಸಿರಾಡುತ್ತದೆ? ಎ ಹಾವು, ಬಿ ಕಪ್ಪೆ, ಸಿ ಆಕ್ಟೋಪಸ್, ಡಿ ಗೋಸುಂಬೆ. ಉತ್ತರ ಎ ಹಾವು. ಒಂಬತ್ತನೇ ಪ್ರಶ್ನೆ, ಒಂಬತ್ತು ಬಣ್ಣಗಳನ್ನು ಹೊಂದಿರುವ ಏಕೈಕ ಪಕ್ಷಿ ಯಾವುದು? ಎ ನವರಂಗ ಪಕ್ಷಿ, ಬಿ ಗುಬ್ಬಚ್ಚಿ, ಸಿ ನವಿಲು, ಡಿ ಕೋಗಿಲೆ. ಉತ್ತರ ಎ ನವರಂಗ ಪಕ್ಷಿ. ಹತ್ತನೇ ಪ್ರಶ್ನೆ, ಯಾವ ಜೀವಿ ತನ್ನ ಹೃದಯ ಹಾನಿಗೊಳಗಾದರೆ ಮತ್ತೆ ಹೊಸ ಹೃದಯವನ್ನು ಬೆಳೆಯುತ್ತದೆ? ಎ ಕಪ್ಪೆ, ಬಿ ಜಿರಳೆ, ಸಿ ಹಾವು, ಡಿ ಜಿಬ್ರಾ ಫಿಶ್.
ಉತ್ತರ ಡಿ ಜಿಬ್ರಾ ಫಿಶ್. ಹನ್ನೊಂದನೇ ಪ್ರಶ್ನೆ, ತಾಳೆ ಹಣ್ಣು ತಿಂದರೆ ದೇಹದ ಯಾವ ಪ್ರಮುಖ ಕಾಯಿಲೆ ಗುಣವಾಗುತ್ತದೆ? ಎ ಪಾರ್ಶ್ವವಾಯು, ಬಿ ಅಸಿಡಿಟಿ, ಡಿ ಶುಗರ್ ಕಾಯಿಲೆ, ಡಿ ಮೂತ್ರಪಿಂಡ ಕಾಯಿಲೆ. ಉತ್ತರ ಡಿ ಮೂತ್ರಪಿಂಡ ಕಾಯಿಲೆ. ಹನ್ನೆರಡನೇ ಪ್ರಶ್ನೆ, ವಿಶ್ವದ ಯಾವ ಪಕ್ಷಿಯ ಮೊಟ್ಟೆ ಹೆಚ್ಚು ದುಬಾರಿಯಾಗಿದೆ? ಎ ಉಷ್ಣ ಪಕ್ಷಿ, ಬಿ ಹಾವು, ಸಿ ಗಿಳಿ, ಡಿ ಬಾತುಕೋಳಿ. ಉತ್ತರ ಎ ಉಷ್ಣ ಪಕ್ಷಿ. ಹದಿಮೂರನೇ ಪ್ರಶ್ನೆ, ಯಾವ ಭಾರತೀಯ ನೋಟಿನಲ್ಲಿ ಮಂಗಳಯಾನದ ಫೋಟೋವನ್ನು ಮುದ್ರಿಸಲಾಗಿದೆ? ಎ ಇಪ್ಪತ್ತು ರೂಪಾಯಿ, ಬಿ ನೂರು ರೂಪಾಯಿ, ಸಿ ಐನೂರು ರೂಪಾಯಿ, ಡಿ ಎರಡು ಸಾವಿರ ರೂಪಾಯಿ. ಉತ್ತರ ಡಿ ಎರಡು ಸಾವಿರ ರೂಪಾಯಿ. ಹದಿನಾಲ್ಕನೇ ಪ್ರಶ್ನೆ, ಯಾವ ಜೀವಿ ನೀರಿನಲ್ಲಿ ವಾಸಿಸುತ್ತದೆ ಆದರೆ ನೀರು ಕುಡಿಯುವುದಿಲ್ಲ? ಎ ಕಪ್ಪೆ, ಬಿ ಮೀನು, ಸಿ ಆಮೆ, ಡಿ ಬಾತುಕೋಳಿ. ಉತ್ತರ ಎ ಕಪ್ಪೆ. ಹದಿನೈದನೇ ಪ್ರಶ್ನೆ, ಹುಡುಗಿಯರು ಯಾವ ಬಣ್ಣವನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ? ಎ ಕೆಂಪು, ಬಿ ಗುಲಾಬಿ, ಸಿ ಕಪ್ಪು, ಡಿ ಹಸಿರು. ಉತ್ತರ ಬಿ ಗುಲಾಬಿ.
ಪ್ರಸಿದ್ಧ ಟೈಟಾನಿಕ್ ಹಡಗನ್ನು ನಿರ್ಮಿಸಿದ ದೇಶ ಯಾವುದು? A Japan, B Russia, C France, D England. ಉತ್ತರ ಡಿ ಇಂಗ್ಲೆಂಡ್. ಮಧುಮೇಹ ನಿಯಂತ್ರಣಕ್ಕೆ ಯಾವ ತರಕಾರಿ ತಿನ್ನುವುದು ಒಳ್ಳೆಯದು? ಎ ಆಲೂಗಡ್ಡೆ, ಬಿ ಬಿಳಿ ಬದನೆ, ಸಿ ಟೊಮ್ಯಾಟೊ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಯಾವ ಆಹಾರವನ್ನು ಹೆಚ್ಚು ತಿನ್ನುವುದರಿಂದ ಮೂಳೆ ಹಾನಿಯಾಗುತ್ತದೆ? ಎ ಸಿಹಿ, ಬಿ ಉಪ್ಪು, ಡಿ ಹುಳಿ, ಡಿ ಕಹಿ. ಉತ್ತರ ಬಿ ಉಪ್ಪು. ಹೊಟ್ಟೆಯಲ್ಲಿ ಅನಿಲವನ್ನು ತ್ವರಿತವಾಗಿ ಕಡಿಮೆ ಮಾಡುವುದು ಯಾವುದು? ಎ ಬಾಳೆಹಣ್ಣು, ಬಿ ಈರುಳ್ಳಿ, ಸಿ ಬೆಳ್ಳುಳ್ಳಿ, ಡಿ ಶುಂಠಿ. ಉತ್ತರ ಡಿ ಶುಂಠಿ. ಹಳೆಯ ಮೂಳೆ ಜಂಟಿ ನೋವು ತ್ವರಿತವಾಗಿ ಯಾವುದು ಹೋಗಲಾಡಿಸುತ್ತದೆ? ಎ ತುಳಸಿ, ಬಿ ಬೆಳ್ಳುಳ್ಳಿ, ಸಿ ಕಪ್ಪು ಜೀರಿಗೆ, ಡಿ ಆಲೂಗಡ್ಡೆ.
ಉತ್ತರ ಬಿ ಬೆಳ್ಳುಳ್ಳಿ. ದೇಹದ ಯಾವ ಭಾಗವು ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ? ಎ ಮೂಗು, ಬಿ ಕಣಗಳು, ಸಿ ಕಿವಿ, ಡಿ ಚರ್ಮ. ಉತ್ತರ ಡಿ ಚರ್ಮ. ಯಾವ ತರಕಾರಿಗಳನ್ನು ತಿನ್ನುವುದರಿಂದ ಕೂದಲು ಉದುರುವುದು ನಿಲ್ಲಿಸುತ್ತದೆ? A carrot, B tomato, C ಬಿಳಿ ಬದನೆ, ಡಿ ಆಲೂಗಡ್ಡೆ. ಉತ್ತರ ಎ ಕ್ಯಾರೆಟ್. ಅಗರಬತ್ತಿ ಹೊಗೆಯಿಂದ ದೇಹದಲ್ಲಿ ಯಾವ ರೋಗ ಬರುವ ಸಾಧ್ಯತೆ ಇದೆ? ಎ ಕ್ಯಾನ್ಸರ್, ಬಿ ಹುಣ್ಣು, ಸಿ ಕಾಮಾಲೆ, ಡಿ ಶುಗರ್. ಉತ್ತರ ಎ ಕ್ಯಾನ್ಸರ್. ಮೊಟ್ಟೆಗಳೊಂದಿಗೆ ಯಾವ ಆಹಾರವು ಸೋಮಾರಿಯನ್ನಾಗಿ ಮಾಡುತ್ತದೆ? ಎ ಬ್ರೆಡ್, ಬಿ ಮೀನು, ಸಿ ಅಕ್ಕಿ, ಡಿ ಮಾಂಸ. ಉತ್ತರ ಡಿ ಮಾಂಸ. ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಯಕೃತ್ತಿಗೆ ಯಾವುದು ಒಳ್ಳೆಯದು? ಎ ಚಹಾ, ಬಿ ಕಾಫಿ, ಸಿ ಹಸಿರು ಚಹಾ, ಡಿ ನಿಂಬೆ ನೀರು. ಉತ್ತರ ಡಿ ನಿಂಬೆ ನೀರು. ಯಾವ ವಾರದಲ್ಲಿ ಹುಟ್ಟುವ ಹೆಣ್ಣು ಮಕ್ಕಳು ಅತ್ಯಂತ ಬುದ್ಧಿವಂತರಾಗಿರುತ್ತಾರೆ? ಎ ಸೋಮವಾರ, ಬಿ ಶುಕ್ರವಾರ, ಸಿ ಶನಿವಾರ, ಡಿ ಬುಧವಾರ. ಉತ್ತರ ಡಿ ಬುಧವಾರ. ಯಾವ ಪ್ರಾಣಿಯು ತನ್ನ ತೂಕದ ಇಪ್ಪತ್ತು ಪಟ್ಟು ಭಾರವನ್ನು ಹೊತ್ತುಕೊಳ್ಳಬಹುದು? ಎ ಕುದುರೆ, ಬಿ ಇರುವೆ, ಸಿ ಆನೆ, ಡಿ ನಾಯಿ. ಉತ್ತರ ಬಿ ಇರುವೆ. ಯಾವ ಹಣ್ಣು ತಿಂದರೆ ದೇಹದ ಗಾಯಗಳನ್ನು ಬೇಗ ಗುಣಪಡಿಸಬಹುದು? ಎ ಚೆರ್ರಿ ಹಣ್ಣು, ಬಿ ಬಾಳೆಹಣ್ಣು, ಸಿ ಸೇಬು ಹಣ್ಣು, ಡಿ ಡ್ರ್ಯಾಗನ್ ಹಣ್ಣು. ಉತ್ತರ ಎ ಬೆರ್ರಿ ಹಣ್ಣು. ಯಾವ ಆಹಾರವು ಮೆದುಳಿನ ಕ್ರಿಯಾತ್ಮಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ? ಎ ಬೆಣ್ಣೆ, ಬಿ ಜೇನು, ಸಿ ಖರ್ಜೂರ, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಯಾವ ಹಣ್ಣು ತಿನ್ನುವುದರಿಂದ ಲಿವರ್ ಸಮಸ್ಯೆ ನಿವಾರಣೆ ಆಗುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಪಪ್ಪಾಯಿ, ಡಿ ದ್ರಾಕ್ಷಿ ಹಣ್ಣು.
ಉತ್ತರ ಡಿ ದ್ರಾಕ್ಷಿ ಹಣ್ಣು. ಯಕೃತ್ತಿನ ಚೇತರಿಕೆಗೆ ಯಾವ ಹಣ್ಣು ಉತ್ತಮ? ಎ ದ್ರಾಕ್ಷಿ ಹಣ್ಣು, ಬಿ ಸೇಬು, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಉತ್ತರ ಎ ದ್ರಾಕ್ಷಿ ಹಣ್ಣು. ಮಾಂಸ ತಿಂದ ನಂತರ ದೇಹಕ್ಕೆ ಯಾವುದು ಹಾನಿಕರ? ಎ ಕೂಲ್ ಡ್ರಿಂಕ್ಸ್, ಬಿ ನೀರು, ಸಿ ಚಾಕ್ಲೇಟ್, ಡಿ ಹಾಲು. ಉತ್ತರ ಡಿ ಹಾಲು. ವಿಶ್ವದ ಯಾವ ದೇಶವು ಬಡವರ ಚಿತ್ರಗಳನ್ನು ತೆಗೆಯುವುದನ್ನು ನಿಷೇಧಿಸಲಾಗಿದೆ? ಎ ಚೀನಾ, ಬಿ ಉತ್ತರ ಕೊರಿಯಾ, C Japan, D America. ಉತ್ತರ ಬಿ ಉತ್ತರ ಕೊರಿಯಾ. ವಿಶ್ವದ ಅತ್ಯಂತ ಅತಿ ವೇಗದ ಹಾವು ಯಾವುದು? ಎ ಕಪ್ಪು mamba, B king cobra, C ಹೆಬ್ಬಾವು, ಡಿ ಅನಕೊಂಡ. ಉತ್ತರ ಎ ಕಪ್ಪು ಮಾಂಬಾ. ಭಾರತದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎ ಏಳ್ನೂರ ಇಪ್ಪತ್ತೊಂದು, ಬಿ ಏಳ್ನೂರ ತೊಂಬತ್ತ್ಮೂರು, ಸಿ ಏಳ್ನೂರ ಮೂವತ್ತೊಂಬತ್ತು, ಡಿ ಏಳ್ನೂರ ಎಂಬತ್ತೊಂಬತ್ತು. ಉತ್ತರ ಬಿ ಏಳ್ನೂರ ತೊಂಬತ್ತ್ಮೂರು.